ಶ್ರೀಮನ್ನಾರಾಯಣ ಭಕ್ತವತ್ಸಲ ಬಹುರೋಗ ವೈದ್ಯ ಸಾಕ್ಷಾತ್ ತಿಮ್ಮಪ್ಪ ಶನಿವಾರದನೆ ಸಾಮ್ರಾಣಿವಾಸ ಅಳದು ಗುಡಾರದನೆ.
ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ನಮ್ಮ ದೇಶ ದೇವಾಲಯಗಳಿಗೆ ಪ್ರಸಿದ್ಧಿ ಹೊಂದಿದೆ. ಪ್ರಪಂಚದಲ್ಲೇ ಎಲ್ಲೂ ಸಿಗದ ಒಂದು ನೆಮ್ಮದಿ, ಒಂದು ಪಾಸಿಟಿವಿಟಿ ಏನಿದೆ ಅದು ನಮಗೆ ದೇವಸ್ಥಾನದಲ್ಲಿ ಮಾತ್ರ ಸಿಗುತ್ತೆ ಅಂದರೆ ತಪ್ಪಾಗಲ್ಲ. ಹಾಗೆ ನಿಮ್ಮನ್ನೆಲ್ಲ ಇವತ್ತು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಶ್ರೀ ರೌದ್ರ ಮುನೇಶ್ವರ ಸ್ವಾಮಿಯವರ ಪುಣ್ಯಕ್ಷೇತ್ರದ ಶಿವರಾತ್ರಿಯ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಹಾಗೂ ಶ್ರೀ ಬರಹ ಆಂಜನೇಯ ಸ್ವಾಮಿಯವರ ನೂತನವಾದಂತಹ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ನೀವೆಲ್ಲ ಹಿಂದೆ ವಿಡಿಯೋದಲ್ಲಿ ನೋಡಿರ್ತೀರ, ನಾನು ಶ್ರೀ anjaneya swamy ಅಂದರೆ ಬರಹ ಆಂಜನೇಯ ಸ್ವಾಮಿಯವರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ವಿಡಿಯೋ ಲಿಂಕನ್ನು comment ಸೆಕ್ಷನ್ನಲ್ಲಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವಿನ್ನೂ ವಿಡಿಯೋ ನೋಡಿಲ್ಲ ಅಂದರೆ ಆ ಲಿಂಕ್ನ ನೀವು ಕ್ಲಿಕ್ ಮಾಡಿ ಶ್ರೀ ಬರಹ ಆಂಜನೇಯ ಸ್ವಾಮಿಯವರ ಬಗ್ಗೆ ವಿಡಿಯೋನ ನೋಡಬಹುದು. ಶ್ರೀ ಬರಹ ಆಂಜನೇಯ ಸ್ವಾಮಿಯ ನೂತನ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಪ್ರಯುಕ್ತ ಹೋಮ ಕೂಡ ನಡೀತಾ ಇದೆ ನೋಡಿ. ನಾವೆಲ್ಲ ನೋಡಿರ್ತೀವಿ, ಹೊಸದಾಗಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಅಥವಾ ವಿಗ್ರಹ ಸ್ಥಾಪನೆ ಮಾಡಿದಾಗ ದೃಷ್ಟಿ ತೆಗ್ದು ಬಾಳೆಕಂಬವನ್ನು ಕಡಿಯೋದನ್ನು ಅದೇನೇ ಸಹ ಇಲ್ಲೂ ಮಾಡ್ತಾ ಇದ್ದಾರೆ.
ಶ್ರೀ ರೌದ್ರ ಮುನೇಶ್ವರ ಸ್ವಾಮಿ ಹಾಗೆ anjaneya swamy ಅವರಿಗೆ ಮಹಾಮಂಗಳಾರತಿ ನಡೀತಾ ಇದೆ. ದರ್ಶನ ಮಾಡಿಕೊಂಡು ಪುನೀತರಾಗಿ. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ ಈ ಬಸವಣ್ಣ, ಈ ಬಸವಣ್ಣನು ಸಹ ಪವಾಡಗಳನ್ನು ಮೆರಿತಾ ಇದೆ. ಒಂದೆರಡಲ್ಲ, ತುಂಬಾನೇ ಪವಾಡಗಳನ್ನ ಮಾಡ್ತಾ ಇದೆ ಅಂತ ಹೇಳ್ತಾರೆ. ನಾನು ನಿಮಗೆ ಒಂದು ದಿನ ಈ ಬಸವಣ್ಣನ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಬಸವಣ್ಣ ಏನಾದರೂ ಕುಡಿತದಲ್ಲಿ ಚಟದಲ್ಲಿ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಬಂದ್ರೆ ಅವರ ಕುಡಿತದ ಚಟವನ್ನು ಬಿಡಿಸುತ್ತಂತೆ. ಹಾಗೆ ಬೋರ್ವೆಲ್ ಪಾಯಿಂಟ್ ಮಾಡುತ್ತಂತೆ. ಬೋರ್ವೆಲ್ ಪಾಯಿಂಟ್ ಮಾಡಿದಾಗ ನೀರು ಸಹ ಬಂದಿದೆ. ಹಾಗೆ ನಾವೇನಾದರೂ ಅಂದ್ಕೊಂಡಿದ್ದಾಗುತ್ತೆ ಅಂದರೆ ನಾವು ಕೆಳಗಡೆ ಮಲ್ಕೊಂಡಾಗ ನಮ್ಮನ್ನು ದಾಟುತ್ತೆ, ಅಥವಾ ನಾವೇನಾದರೂ ಹರಕೆ ಕಟ್ಕೊಂಡು ಆ ಹರಕೆನ ತೀರಿಸಿಲ್ಲ ಅಂದರೆ ನಮ್ಮನ್ನು ದಾಟೋದಿಲ್ಲ. ಈಗ ನೋಡಿ, ಆ ಬಸವಣ್ಣ ಮಾಡಿರುವಂತಹ ಬೋರ್ವೆಲ್ ಪಾಯಿಂಟಲ್ಲಿ ನೀವು ನೋಡ್ತಿದ್ದೀರಲ್ಲ, ನೀರು ಸಹ ಬಂದಿದೆ. ಈಗ ಶ್ರೀ ಆಂಜನೇಯ ಸ್ವಾಮಿಯವರ ಉತ್ಸವ ಹಾಗೆ ಹರಿಸೇವೆ ಕಾರ್ಯಕ್ರಮ ನಡೆಯುತ್ತೆ, ಬನ್ನಿ ನೋಡೋಣ.
ವೇಗತಿ ಗೋವಿಂದೋ ಸಾಯನ ಪಾದ ವೇಗತಿ ಗೋವಿಂದೋ ತಿಮ್ಮಪ್ಪಾಯನ ಪಾದ ವೇಗತಿ ಗೋವಿಂದೋ ಹನುಮಂತರಾಯನ ಪಾದ ವೇಗತಿ ಗೋವಿಂದೋ ರಾಯನ ಪಾದ ವೇಗತಿ ಗೋವಿಂದೋ. ಭಕ್ತಾನ್ ಭಕ್ತರು ಮಾಡ್ತಿರುವಂತಹ ಧೂಪು ಧೂಪ ಸೇವೆ ದೀಪ ಸೇವೆ ನಿಮ್ಮ ಪಾದ ಕರ್ತುವಾಗ್ಲಪ್ಪ ಶ್ರೀಭದ್ರಮಾರಮಣ ಗೋವಿಂದ.
ಸ್ವಾಮಿ ಶ್ರೀಹರಿ ಶ್ರೀಮನ್ನಾರಾಯಣ ಭಕ್ತವತ್ಸಲ ಭೌರೋಗ ವೈದ್ಯ ಸಾಕ್ಷಾತ್ ತಿಮ್ಮಪ್ಪ ಶನಿವಾರದನೆ ಸಾಮ್ರಾಣಿವಾಸ ಅಳದು ಗುಡಾರದನೆ ಮೂರು ನಾಮದನೆ ಮೂವತ್ತು ಗಾದನೆ ಕಪಟ ನಾಟಕ ಸೂತ್ರಧಾರಿ ಸಕಲ ಕಲ್ಯಾಣ ವರಬ್ರಹ್ಮ ಸ್ವರೂಪ ದಂತವಕ್ರ ಶಿಶುಪಾಲ ಮರ್ದನ ರಾವಣ ಕುಂಭಕರ್ಣ ವಂಶನಾಶನ ಜಾನಕಿ ಶೋಕನಾಶನ ಅಂಜನಾದೇವಿ ಗರ್ಭಸಂಜಾತ ಆಂಜನೇಯ ಮೂರ್ತಿ ಮುಳುಬಾಗ್ಲ ಆಂಜನೇಯ ಮೂರ್ತಿ ಗಾಳಿ ಗೋಪುರದಯ್ಯ ಅದ್ದಿನ ಕಲ್ಲು ಮುದ್ದು ಹನುಮಂತರಾಯ. ಇದೋ ನಿಮ್ಮ ಭಕ್ತಾನ್ ಭಕ್ತರು ಮಾಡ್ತಿರುವಂತಹ ಧೂಪ ಧೂಪದ ಸೇವೆ, ದೀಪದ ಸೇವೆ, ಅನಿಮಿಗ್ಲಾ ಸೇವೆ, ಪಾನಕ ಪನ್ನೀರಿನ ಸೇವೆ, ಕೋಟೆ ಬೇಡದಾಗಿ ಎಲ್ಲಿದ್ದಾಗಿ ಬಂದು ಬೇಕಪ್ಪ. ತಿರುಪತಿ ವೆಂಕಟಾಚಲಪತಿ ಶ್ರೀಮದ್ರಮಾರಮಣ ಗೋವಿಂದೋ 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 ತಿಮ್ಮಪ್ಪನ ಪಾದುವೇಗತಿ ಗೋವಿಂದೋ ಪಾದುವೇಗತಿ ಗೋವಿಂದೋ ಮಾಡಿ ಕಾಪಾಡಪ್ಪ ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ಸ್ವಾಮಿ ಶ್ರೀಹರಿ ಶ್ರೀಮನ್ನಾರಾಯಣ ಶ್ರೀರಂಗ ಹರಿರಂಗ ವರರಂಗ ಆದಿರಂಗ ಅಂತರಂಗ ಮಧ್ಯರಂಗ ಚಲುವರಂಗ ಪಾಂಡವರಂಗ ಮಹಿಮರಂಗ ವೈಕುಡಿ ರಂಗ ವೇದಗೋಯಿ ಚಲುವನಾರಾಯಣ ಕ್ಷೀರಸೀತಾ ಲಕ್ಷ್ಮೀ ರಂಗನಾಥ ತಿರುಮಲೆ ಗೋವಿಂದರಾಜ ಸ್ವಾಮಿ. ಇದೋ ನಿಮ್ಮ ಭಕ್ತಾನ್ ಭಕ್ತರು ಮಾಡ್ತಿರುವಂತಹ ಧೂಪ ಧೂಪದ ಸೇವೆ, ದೀಪದ ಸೇವೆ, ಅನಿಮಿಗ್ಲಾ ಸೇವೆ, ಪಾನಕ ಪನ್ನೀರಿನ ಸೇವೆ, ಕೋಟೆ ಬೆಟ್ಟದಾಗಿ ಎಲ್ಲಿದ್ದಾಗಿ ಬಂದು ಸ್ವೀಕರಿಸಬೇಕಪ್ಪ. ತಿರುಪತಿ ವೆಂಕಟಾಚಲಪತಿ ಶ್ರೀಮದ್ರಮಾರಮಣ ಗೋವಿಂದೋ ಗೋವಿಂದೋ. ಗೋವಿಂದೋ ಗೋವಿಂದೋ.
ಈಗ ನೋಡಿ, ನೀವು ನೋಡ್ತಿದ್ದೀರಾ ಶ್ರೀ ಯೋಗೇಶ್ ಜನಸ್ನೇಹಿ ಆಶ್ರಮದ ಸಂಸ್ಥಾಪಕರು, ಹಾಗೆ ಶ್ರೀ ಮಹೇಶ್ ಅವರು ಜನಧ್ವನಿ ಆಶ್ರಮದ ಸಂಸ್ಥಾಪಕರು. ಇವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ದಾರೆ. ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ, ಮತ್ತೆ ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ. ಇದೇ ರೀತಿ ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ anjaneya.